ಅವರು ಇನ್ನು ಗ್ಯಾರಂಟಿ ಗುಂಗಿನಿಂದ ಆಚೆ ಬಂದಿಲ್ಲ ಅಂತ ಅನ್ಸ್ತತೆ. ಬರೋದು ಇಲ್ಲ, ಯಾವ ಬರಲ್ಲ, 100% ಬಿಡಿ,
ಆಯ್ತು, ನೀವ್ಯಾಕೆ ಉತ್ತರ ಕೊಡ್ತೀರ ಅಲ್ಲಿ?
ನೀವು ಈಗ ಪಾಠ ಮಾಡ್ತಾ ಇದ್ದೀರಲ್ಲ ದೇಶಕ್ಕೆಲ್ಲವ,
ಅವ್ರು ಬರಲ್ಲ,
ಆಯ್ತು, ಯಾಕೆ ನೀವು ಪ್ರತಿಯೊಂದಕ್ಕೆ ಉತ್ತರ ಕೊಡ್ತೀರಿ?
ದೇಶಕ್ಕೆಲ್ಲ ನೀವು ಮಾಡ್ತಾ ಇಲ್ವ ಈಗ?
ಪ್ರತಿಯೊಂದು ಉತ್ತರ ಕೊಟ್ರೆ ಆಗ್ತದ?
ಬರಲ್ಲ, ಅವ್ರು ಸಾಧ್ಯನೇ ಇಲ್ಲ,
ಪ್ರತಿಪಕ್ಷ ಮಾತಾಡಬೇಡ, ಕೂತ ಕೂತ್ಕೊಳ್ಳಿ.
ಸರ್, ಇದು ಪ್ರಶ್ನೋತ್ತರ ಅವಧಿ.
ಸಾಧ್ಯನೇ ಇಲ್ಲ,
ಬೇರೆ ನಿಮ್ಮ ಟೈಮ್ಗೆ ನೀವು ಮಾತಾಡಿ.
ಅಧ್ಯಕ್ಷರೇ,
ಏನು ನೀವು ಉತ್ತರ ಏನ್ ಮಾತಾಡ್ತೀರಿ? ನೀವು ಆಕ್ಷನ್ ಮಾಡಿಕೊಂಡು ಸುಮ್ಮನೆ ಕೂತ್ಕೊಳ್ಳಿ ಅಲ್ಲಿ.
ಸಾಧ್ಯ ಇಲ್ಲ. ಶಿವಕುಮಾರ್ ಅವರು ಇಂದ ಗುಂಗಿಂದ ಆಚೆ ಬರಕ್ ಸಾಧ್ಯನೇ ಇಲ್ಲ, ನಾನು ಒಪ್ಕೊಂತೀನಿ, ಸಾಧ್ಯನೇ ಇಲ್ಲ.
ರಾಹುಲ್ ಗಾಂಧಿ ಅವ್ರನ್ನ ಫಾಲೋ ಮಾಡ್ತಾರೋ ನೀವು ಈಗ.
ಈಗ
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ,
ನಮ್ಮ ಗ್ಯಾರಂಟಿ ಫಾಲೋ ಮಾಡ್ತಕ್ಕಂಥ ನೀವು.
ಸಾಧ್ಯನೇ ಇಲ್ಲ. ಈಗ ದೆಹಲಿಯಲ್ಲಿ ಇವ್ರು 5 ಗ್ಯಾರಂಟಿ ಕೊಟ್ರು, ಆ ಮನುಷ್ಯ 25 ಗ್ಯಾರಂಟಿ ಕೊಟ್ಟ, ಅವನೇ ಝೀರೋ.
ಅಯ್ಯೋ,
ಈಗ
ಯಾಕೆ ನೀವು ಮತ್ತೆ ಯಾಕೆ ಕೊಡ್ತಾ ಇದ್ದೀರಾ 2,500?
ಆ ಮನುಷ್ಯನೇ ಝೀರೋ.
ಕೊಡಿಲ್ವಾ?
ನೀವೇ ಕೊಡಕತ್ತೀರಿ,
ಅದಕ್ಕೆ ನಾನು ಅವ್ರ ಗ್ಯಾರಂಟಿ ಬಗ್ಗೆ ನಾನು
ನೀವು ಕೊಟ್ಟಿದ್ದೀರಿ,
ನಮ್ಮನ್ನ ಕಾಪಿ ಮಾಡಿದ್ರಿ ತಾವು.
ನನ್ನೆಲ್ಲಾ ರೆಕಾರ್ಡ್ಸ್ ಅನ್ನು ತೆಗೆದು ನೋಡಿ, ನಾನು ಇಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾತಾಡಿರೋ ಎಲ್ಲಾ ರೆಕಾರ್ಡ್ ಅನ್ನು ತೆಗೀರಿ.
ಗ್ಯಾರಂಟಿಗಳು ನೀವು ಕೊಟ್ಟಿದ್ದೀರಲ್ಲ. ಮಹಾರಾಷ್ಟ್ರದಲ್ಲೂ ನೀವೇ.
ನಾನ್ ಗ್ಯಾರಂಟಿಗೆ ಯಾವತ್ತೂ ವಿರೋಧ ಮಾಡಿಲ್ಲ. 5 ಅಲ್ಲ 50 ಕೊಡಿ ಅಂತಾನೆ ಹೇಳಿದ್ದೀನಿ. 5 ಸಾಲದು, ಇನ್ನು 50 ಕೊಡಿ ಅಂತ ಹೇಳಿದ್ದೀನಿ.
ಮಹಾರಾಷ್ಟ್ರದಲ್ಲಿ 21.